ಸುಂಟಿಕೊಪ್ಪ ಗ್ರಾಮ ಪಂಚಾಯಿತಿ ಸದಸ್ಯರಾಗಿದ್ದ ಪ್ರಸಾದ್ ಕುಟ್ಟಪ್ಪ ಅವರ ಸದಸ್ಯತ್ವ ರದ್ದುಗೊಳಿಸಿದ ಪ್ರಕರಣಕ್ಕೆ ಹೈಕೋರ್ಟ್ ತಡೆಯಾಜ್ಞೆ ನೀಡಿದೆ. ಹಿಂದಿನ ತಾಲೂಕ್ ಪಂಚಾಯಿತಿ ಕಾರ್ಯನಿರ್ವಾಹಕಾಧಿಕಾರಿ ಮತ್ತು ಇಬ್ಬರು ಸದಸ್ಯರ ಕುಮ್ಮಕ್ಕಿನಿಂದ ರಾಜಕೀಯ ಪ್ರೇರಿತವಾಗಿ ಸದಸ್ಯತ್ವ ರದ್ದುಗೊಳಿಸಲಾಗಿದ್ದು, ಇದರ ವಿರುದ್ಧ ಕಾನೂನು ಹೋರಾಟ ನಡೆಸುವುದಾಗಿ ಪ್ರಸಾದ್ ಕುಟ್ಟಪ್ಪ ಮಾಧ್ಯಮಗೋಷ್ಠಿಯಲ್ಲಿ ಹೇಳಿದ್ದಾರೆ. ಕಳೆದ ಇಪ್ಪತ್ತೈದು ವರ್ಷಗಳಿಂದ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಎಸ್ಸಿ ಎಸ್ಟಿ ಸಮುದಾಯಕ್ಕೆ ಸೌಲಭ್ಯಗಳು ತಲುಪಿಲ್ಲ. ಈ ದಿಸೆಯಲ್ಲಿ ಹುಲುಗುಲಿಯ ದೇವು ಎಂಬವರ ಮನೆ ಮುಂದೆ ಮೂವತ್ತು ಸಾವಿರ ವೆಚ್ಚದಲ್ಲಿ ಸೋಲಾರ್ ದೀಪ ಅಳವಡಿಸಿದ್ದು, ಕಾಮಗಾರಿ ಸುಸ್ಥಿತಿಯಲ್ಲಿರುವ ಬಗ್ಗೆ ಪಿಡಿಒ ಪರಿಶೀಲನೆ ನಡೆಸಿದ್ದಾರೆ. ಆದರೆ ಹಳೆಯ ವೈಷಮ್ಯದಿಂದಾಗಿ ಆಗಿನ ತಾಲೂಕ್ ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿಯೊಬ್ಬರು ಸೋಲಾರ್ ಕಾಮಗಾರಿಯಲ್ಲಿ ದುರುಪಯೋಗ ನಡೆದಿದೆ ಎಂದು ಆರೋಪಿಸಿ ಪ್ರಾದೇಶಿಕ ಆಯುಕ್ತರಿಗೆ ವರದಿ ಮಾಡಿದ್ದರು ಎಂದು ಪ್ರಸಾದ್ ಆರೋಪಿಸಿದರು. ಯಾವುದೇ ತಪ್ಪೆಸಗದಿದ್ದರೂ ನೋವು ಅನುಭವಿಸುವಂತಾಗಿದೆ. ಪ್ರಕರಣದ ವಿರುದ್ಧ ಮಾನನಷ್ಟ ಮೊಕದ್ದಮೆ ದಾಖಲಿಸಲಾಗುವುದು. ಸೋಲಾರ್ ಕಾಮಗಾರಿಯ ಬಗ್ಗೆ ಮತ್ತೊಮ್ಮೆ ತನಿಖೆ ನಡೆಸುವಂತೆ ಒತ್ತಾಯಿಸಲಾಗುವುದು ಎಂದು ಪ್ರಸಾದ್ ಹೇಳಿದರು. ತಾಲೂಕ್ ಪಂಚಾಯತ್ನ ಇದೇ ಅಧಿಕಾರಿ ಮೇಲೆ ಹಿಂದೆ ಲೋಕಾಯುಕ್ತ ದಾಳಿ ನಡೆದಿತ್ತು. ನಾನೇ ಲೋಕಾಯುಕ್ತಕ್ಕೆ ದೂರು ನೀಡಿದ್ದೇನೆಂಬ ಅನುಮಾನದ ಮೇರೆಗೆ ಸದಸ್ಯತ್ವ ರದ್ದಿಗೆ ಶಿಫಾರಸು ಮಾಡಲಾಗಿದೆ ಎಂದು ಪ್ರಸಾದ್ ಹೇಳಿದರು.
ಸಾಮಾಜಿಕ ಜಾಲತಾಣಗಳಲ್ಲಿ ಒಂದು ಅಸಾಧಾರಣವಾದಂಥ ಒಂದು ಸುದ್ದಿ ಬಂದಿತ್ತು, ಒಂದು ಆದೇಶ. ಆ ವರದಿ ಯಾವ ರೀತಿ ಇತ್ತು ಅಂತಂದರೆ, ನನ್ನ ಗ್ರಾಮ ಪಂಚಾಯತಿ ಸದಸ್ಯತ್ವವನ್ನು ರದ್ದುಪಡಿಸಿ ಆರು ವರ್ಷಗಳ ಕಾಲ ನಾನು ಚುನಾವಣೆಗೆ ಸ್ಪರ್ಧೆ ಮಾಡಬಾರ್ದು ಅಂತ ಒಂದು ಆದೇಶವನ್ನು, ಅಸಾಧಾರಣ ವರದಿಯನ್ನು ಒಬ್ಬ ನಿವೃತ್ತ ಭ್ರಷ್ಟ ಅಧಿಕಾರಿ, ಲೋಕಾಯುಕ್ತ ದಾಳಿಗೊಳಗಾದಂಥ ಅಧಿಕಾರಿ ಒಂದು ಏಕಪಕ್ಷೀಯವಾದಂಥ ವರದಿಯನ್ನು ಮಾಡ್ತಾರೆ. ಆತನನ್ನು ನಾನು ಮಾಡ್ತಾನೆ ಅಂತ ಯಾಕೆ ಏಕವಚನದಲ್ಲಿ ಮಾತಾಡ್ತೀನಿ ಅಂತಂದರೆ ಅಷ್ಟು ಕಡು ಭ್ರಷ್ಟ. ಆತನ ಭ್ರಷ್ಟಾಚಾರದ ಬಗ್ಗೆ ಹಲವಾರು ಬಾರಿ ಬಹಿರಂಗವಾಗಿ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿಗಳ ಮುಂಭಾಗದಲ್ಲಿ ಹೇಳಿದಂಥ ಸಂದರ್ಭದಲ್ಲಿ ಶುಂಠಿಕೊಪ್ಪದ ಎರಡು ಗ್ರಾಮ ಪಂಚಾಯಿತಿ ಸದಸ್ಯರು ಆತನ ಹೆಂಜಿಲು ಕಾಸಿಗೆ ಕೈಯೊಡ್ಡಿ ನನ್ನ ವಿರುದ್ಧ ಈ ರೀತಿಯ ಒಂದು ಷಡ್ಯಂತ್ರ ಮಾಡಿ, ಒಂದು ಹುನ್ನಾರವನ್ನು ಮಾಡಿ ಒಂದು ಆದೇಶವನ್ನು ಮಾಡ್ತಾರೆ. ಆ ಆದೇಶಕ್ಕೆ ಅನುಗುಣವಾಗಿ ನಾನು ಮಾನ್ಯ ಉಚ್ಚ ನ್ಯಾಯಾಲಯ ಹೈಕೋರ್ಟ್ ಆ ಆದೇಶವನ್ನು ರದ್ದುಪಡಿಸಿ ಹೈಕೋರ್ಟ್ ಅವರಿಗೆ ಛೀಮಾರಿ ಹಾಕಿರುವಂಥದ್ದು. ಯಾಕೆ ಛೀಮಾರಿ ಹಾಕಿರುವಂಥದ್ದು ಅಂತಂದರೆ, ಶುಂಠಿಕೊಪ್ಪ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಸುಮಾರು ಇಪ್ಪತ್ತೈದು ವರ್ಷಗಳಿಂದ ಪರಿಶಿಷ್ಟ ಜಾತಿ ಪಂಗಡಕ್ಕೆ ಸೇರಿದಂಥ ಮನೆಗಳಿಗೆ ಇಪ್ಪತ್ತೈದು ವರ್ಷಗಳಿಂದ ಯಾವುದೇ ರೀತಿಯಾದಂಥ ಮೂಲಭೂತ ಸೌಕರ್ಯ ಇಲ್ಲದಂಥ ಸಂದರ್ಭದಲ್ಲಿ ನಾವು ಚುನಾಯಿತ ಪ್ರತಿನಿಧಿಗಳಾಗಿ ಆಯ್ಕೆಯಾಗಿ ಅಲ್ಲಿಗೆ ಎಲ್ಲ ರೀತಿಯ ಮೂಲಭೂತ ಸೌಕರ್ಯವನ್ನು ಕೊಟ್ಟಂಥ ಸಂದರ್ಭದಲ್ಲಿ ದುರುಪಯೋಗ ಆಗಿದೆ ಅಂತೇಳಿ ಒಂದು ವರದಿಯನ್ನು ಸಿದ್ಧಪಡಿಸ್ತಾರೆ. ಆದರೆ ಯಾವ ರೀತಿ ದುರುಪಯೋಗ ಆಗಿದೆ ಎಂಬ ವಿಸ್ತೃತವಾದ ವರದ ವರದಿಯಲ್ಲಿ ಯಾವುದು ಉಲ್ಲೇಖ ಮಾಡಿರೋದಿಲ್ಲ. ಒಬ್ಬ ಗ್ರಾಮ ಪಂಚಾಯಿತಿ ಸದಸ್ಯನಾಗಿ ನಮ್ಮ ಕರ್ತವ್ಯ ಏನು ಅಂದಾಗ, ಯಾವುದೇ ರೀತಿಯಾದಂತಹ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿನ ಸಾರ್ವಜನಿಕರು ಕೊಡುವಂತಹ ಮನವಿಗೆ ಸ್ಪಂದಿಸಿ ಕಾಮಗಾರಿಯ ಅಂದಾಜು ಪಟ್ಟಿಯನ್ನು ತಯಾರು ಮಾಡಿ ಆ ಅಂದಾಜು ಪಟ್ಟಿಯನ್ನು ಸಂಬಂಧಪಟ್ಟಂಥ ಅಭಿವೃದ್ಧಿ ಅಧಿಕಾರಿಗಳ ಗಮನಕ್ಕೆ ತರ್ತೀವಿ. ಸಂಬಂಧಪಟ್ಟ ಅಭಿವೃದ್ಧಿ ಅಧಿಕಾರಿಗಳು ಅದನ್ನು ಸೂಕ್ಷ್ಮವಾಗಿ ಪರಿಶೀಲನೆ ಮಾಡಿ, ಇಂಜಿನಿಯರ್ಗಳು ಪರಿಶೀಲನೆ ಮಾಡಿ, ಅದೆಲ್ಲವೂ ಸಮರ್ಪಕವಾಗಿದ್ದಾಗ ಮಾತ್ರ ಅದರ ಚೆಕ್ ವಿತರಣೆಯನ್ನು ಗುತ್ತಿಗೆದಾರರಿಗೆ ಪಾವತಿಯಾಗುತ್ತೆ. ಇಲ್ಲಿ ಗ್ರಾಮ ಪಂಚಾಯಿತಿ ಸಾಮಾನ್ಯ ಸಭೆಯಲ್ಲಿ ಎಲ್ಲೂ ಕೂಡ ದುರುಪಯೋಗದ ಬಗ್ಗೆ ಆಕ್ಷೇಪಣೆ ಇಲ್ಲ, ಗ್ರಾಮ ಸಭೆಯಲ್ಲೂ ಆಕ್ಷೇಪಣೆ ಇಲ್ಲ. ಗ್ರಾಮ ಪಂಚಾಯಿತಿ ವಾರ್ಷಿಕ ಲೆಕ್ಕ ಪರಿಶೋಧನೆ ಆಡಿಟಿಂಗ್ ರಿಪೋರ್ಟಲ್ಲಿ ಕೂಡ ಎಲ್ಲೂ ಕೂಡ ಆಕ್ಷೇಪಣೆ ಇಲ್ಲ. ಹಾಗಾದರೆ ಎಲ್ಲಿ ದುರುಪಯೋಗ ಆಯಿತು ಅಂತಂದರೆ, ಒಂದು ಹಾಸ್ಯಾಸ್ಪದವಾದಂತಹ ಒಂದು ವರದಿಯನ್ನು ಒಬ್ಬ ನಿವೃತ್ತ ಲಂಚಕೋರ ಅಧಿಕಾರಿ, ಎರಡು ಗ್ರಾಮ ಪಂಚಾಯಿತಿ ಸದಸ್ಯರು ನನ್ನ ಜನಪರ ಕೆಲಸಗಳನ್ನು ಮತ್ತು ನನ್ನ ಹೆಸರಿಗೆ ಕಳಂಕ ತರುವಂಥ ನಿಟ್ಟಿನಲ್ಲಿ ವಿಕೃತ ಮನಸ್ಸಿನಿಂದ ಒಂದು ಸಂಭ್ರಮಾಚರಣೆ ಮಾಡಿದರು. ಕೇವಲ ಒಂದು ವಾರಗಳ ಕಾಲ ಆ ಸಂಭ್ರಮಾಚರಣೆ ಶುಂಠಿಗೊಪ್ಪದಲ್ಲಿತ್ತು. ವಿಸ್ಕೃತ ಅದು ಒಂದು ಏನೋ ವಿಕೃತ ಮನಸ್ಸಿನ ಒಂದು ಮನೋಭಾವನೆಯ ವ್ಯಕ್ತಿಗಳು. ಸೊ ಅದಕ್ಕೆ ಮಾನ್ಯ ಉಚ್ಚ ನ್ಯಾಯಾಲಯ ಬಹಳ ಸ್ಪಷ್ಟವಾಗಿ ಒಂದು ತೀರ್ಮಾನವನ್ನು ಕೊಟ್ಟಿದೆ.
ಪಂಚಾಯಿತಿಯ ಇನ್ನೋರ್ವ ಸದಸ್ಯ ಶಬ್ಬೀರ್ ಮಾತನಾಡಿ, ಸದಸ್ಯರ ರಾಜಕೀಯ ಏಳಿಗೆ ಸಹಿಸಲಾಗದೆ ಅಧಿಕಾರಿಯೇ ಷಡ್ಯಂತ್ರ ನಡೆಸಿರುವುದು ವಿಪರ್ಯಾಸ ಎಂದರು. ಕಾಮಗಾರಿಯ ಗುಣಮಟ್ಟವನ್ನು ಪಿಡಿಒ ಪರಿಶೀಲಿಸಿದ್ದಾರೆ. ಯಾವುದೇ ಆಕ್ಷೇಪಣೆ ಇಲ್ಲದಿದ್ದರೂ ಆರು ತಿಂಗಳ ಬಳಿಕ ಏಕಾಏಕಿ ಸದಸ್ಯತ್ವ ರದ್ದುಗೊಳಿಸಲಾಗಿದೆ ಎಂದರು.
ಹದಿನೈದನೇ ಹಣಕಾಸು ಯೋಜನೆ ಅಡಿಯಲ್ಲಿ ಗ್ರಾಮ ಪಂಚಾಯತಿಗೆ ಶೇಕಡ ಇಪ್ಪತ್ತೈದು ಅಂದರೆ ಪರಿಶಿಷ್ಟ ಜಾತಿ ವರ್ಗಕ್ಕೆ ಮಾತ್ರ ಸೀಮಿತವಾದಂತಹ ಒಂದು ಫಂಡ್ ಬರ್ತದೆ. ಎಷ್ಟೋ ವರ್ಷಗಳಿಂದ ಅಲ್ಲಿ ಒಬ್ಬರು ದೇವು ಎನ್ನುವರಿಗೆ ಬೀದಿ ದೀಪದ ವ್ಯವಸ್ಥೆ ಇರೋದಿಲ್ಲ. ಅದು ಅವರು ಅರ್ಜಿ ಕೊಟ್ಟಿರ್ತಾರೆ ಪಂಚಾಯತಿಗೆ. ಆ ಸಭೆಯಲ್ಲಿ ಪ್ರಸ್ತಾಪ ಮಾಡಿ ಪ್ರಸಾದ್ ಪ್ರಸಾದ್ ಕುಟ್ಟಪ್ಪ, ಆಲಿಕುಟ್ಟಿ ಮತ್ತು ವನಿತಾ ಎಂಬುವರು ಹುಲುಗುಳಿ ಒಂದನೇ ವಾರ್ಡ್ನ ಸದಸ್ಯರಾಗಿರ್ತಾರೆ. ಅವರು ಅಲ್ಲಿ ಹೋಗಿ ನೋಡಿ ದೇವು ಎನ್ನುವರಿಗೆ ಮೂವತ್ತು ಸಾವಿರ ರೂಪಾಯಿಯ ವೆಚ್ಚದಲ್ಲಿ ಸೋಲಾರ್ ಬೀದಿ ದೀಪವನ್ನು ಅಳವಡಣೆ ಮಾಡ್ತಾರೆ.
ತದನಂತರ ಅಲ್ಲಿಗೆ ಸಂಬಂಧಪಟ್ಟ ಅಭಿವೃದ್ಧಿ ಅಧಿಕಾರಿಗಳು ಬಂದು ನೋಡ್ತಾರೆ, ಓಕೆ, ದೇವು ಅನ್ನೋರಿಗೆ ಅಲ್ಲಿ ಬೇಕು, ಅಲ್ಲಿಗೆ ಅಳವಡಣೆ ಮಾಡೋಕ್ಕೆ ಅನುಮೋದನೆ ಆಗ್ತದೆ. ಫಂಡ್ ಸ್ಯಾಂಕ್ಷನ್ ಆದ ನಂತರ ಎಂ ಬಿ ಬರೀಲಿಕ್ಕೆ ಅಲ್ಲಿ ಸರ್ಕಾರಿ ಕಿರಿಯ ಅಭಿಯಂತರರು ಅಥವಾ ಇಂಜಿನಿಯರ್ ಅಲ್ಲಿಗೆ ಬಂದು ಅವರು ಅದನ್ನು ರಿಪೋರ್ಟ್ ಮಾಡಿ ಓಕೆ, ಕಾಮಗಾರಿ ಓಕೆ ಆಗಿದೆ ಅಂತ ಅವರು ರಿಪೋರ್ಟ್ ಬರೀತಾರೆ. ಇದು ಎರಡಾದ ತಕ್ಷಣ ಆ ಮೂವತ್ತು ಸಾವಿರ ರೂಪಾಯಿಗೆ ಬಿಲ್ ಪಾಸ್ ಮಾಡೋಕ್ಕೆ ಸಂಬಂಧಪಟ್ಟ ಅಭಿವೃದ್ಧಿ ಅಧಿಕಾರಿಗಳು ಮತ್ತು ಆಗಿನ ಅಧ್ಯಕ್ಷರು ಆ ಚೆಕ್ ಮೊತ್ತಕ್ಕೆ ಸಹಿ ಹಾಕ್ತಾರೆ. ಈ ಮೂರು ವಿಷಯಗಳು ನಡೆದ ನಂತರ ಒಂದು ಆರು ತಿಂಗಳಾದಮೇಲೆ ಅಲ್ಲಿ ಪ್ರಸಾದ್ ಕುಟ್ಟಪ್ಪನವರು ದುರುಪಯೋಗ ಮಾಡಿದ್ದಾರೆ ಎಂಬುದು ಮೌಖಿಕವಾಗಿ ಒಬ್ಬರು ಹೇಳ್ತಾರೆ, ಒಬ್ಬರು ಲಿಖಿತವಾಗಿ ಹೇಳ್ತಾರೆ. ಆ ವರದಿಗೆ ತಾಲೂಕ್ ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿಗಳು ಬಂದು ನೋಡ್ತಾರೆ. ನೋಡಿದಾಗ ಅಭಿವೃದ್ಧಿ ಅಧಿಕಾರಿಗಳು ಸ್ಪಷ್ಟವಾಗಿ ಅವ್ರಿಗೆ ಕೊಡ್ತಾರೆ, ಇಲ್ಲ, ಇದು ದುರುಪಯೋಗ ಆಗಿಲ್ಲ ಅಂತ. ಆದರೂ ಪ್ರಸಾದ್ ಕುಟ್ಟಪ್ಪನವರ ಬೆಳವಣಿಗೆಯನ್ನು ಸಹಿಸದ ಕೆಲ ವ್ಯಕ್ತಿತ್ವಗಳು, ಇಲ್ಲ, ಇಲ್ಲಿ ದುರುಪಯೋಗ ಆಗಿದೆ ಆಗಿದೆ ಅಂತ ನೀವು ವರದಿ ಮಾಡಬೇಕು ಅಂತ ಅವ್ರ ಮೇಲೆ ಪ್ರಭಾವ ಬೀರ್ತಾರೆ. ಆ ಪ್ರಭಾವಕ್ಕೆ ಒಳಗಾದ ವ್ಯಕ್ತಿ ಇದನ್ನು ಸಿ ಒಗೆ ಮತ್ತು ಪ್ರಾದೇಶಿಕ ಆಯುಕ್ತರು ಮೈಸೂರು ಆರ್ ಒಗೆ ಈ ರಿಪೋರ್ಟ್ನ ಕಳಿಸ್ತಾರೆ. ಆರ್ ಒ ಕೋರ್ಟ್ನಲ್ಲಿ ಪ್ರಾದೇಶಿಕ ಆಯುಕ್ತರ ಆ ನ್ಯಾಯಾಲಯದಲ್ಲಿ ಆರು ತಿಂಗಳ ಹೋಗೋದು ಬರೋದು ಅಲ್ಲಿ ವಾದ ಪ್ರತಿವಾದ ಎಲ್ಲ ಆಲಿಸಿದ ನಂತರ ಪ್ರಸಾದ್ ಕುಟ್ಟಪ್ಪನವ್ರಿಗೆ ಹೇಳ್ತಾರೆ, ಆಯಿತು, ನಿಮ್ಮ ವರದಿ ಆಗಿದೆ, ನೀವು ಹೋಗ್ಬೋದು, ಇದು ಕ್ಲಿಯರ್ ಆಗಿದೆ ಅಂತ. ಸಡನ್ ಬ್ಯಾಂಗ್ಳೂರಿಗೆ ಒಂದು ಕರೆ ಬರ್ತದೆ, ನೀವು ಆ ವರದಿ ಪುನಃ ಒಂದ್ಸಲ ಬೆಂಗಳೂರಿಗೆ ಬರಬೇಕು ಅಂತ. ಆಗ ಈಗಿನ ಎಸ್ ಡಿ ಎ ಸೆಕ್ರೆಟರಿ ಅವರು ಮತ್ತು ಪ್ರಸಾದ್ ಕುಟ್ಟಪ್ಪ, ಈಗಿನ ತಾಲೂಕ್ ಪಂಚಾಯತಿ ಕಾರ್ಯನಿರ್ವಹಣಾಧಿಕಾರಿ ಎಲ್ಲರೂ ಬೆಂಗಳೂರಿಗೆ ಹೋಗ್ತಾರೆ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ. ಪುನಃ ಅಲ್ಲಿ ವರದಿಗಳನ್ನು ಅಲ್ಲಿ ಎಲ್ಲ ಆಲಿಸಿದ ನಂತರ ದಿಢೀರ್ನೆ ಈ ಇಪ್ಪತ್ತೊಂದು ಆರು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಒಂದು ಆದೇಶ ಬರ್ತದೆ, ಪ್ರಸಾದ್ ಕುಟ್ಟಪ್ಪನವರು ದುರುಪಯೋಗ ಪಡಿಸಿದ್ದು ಮೇಲ್ನೋಟಕ್ಕೆ ಸಾಬೀತಾಗಿದೆ, ಅದರಿಂದ ಇವರಿಗೆ ಇನ್ನು ಮುಂದೆ ಆರು ವರ್ಷಗಳ ಕಾಲ ಚುನಾವಣೆ ಸ್ಪರ್ಧಿಸುವಂತೆ ಇಲ್ಲ, ಮಾತ್ರವಲ್ಲ ಇವರ ಸದಸ್ಯತ್ವವು ಇಂದಿನಿಂದ ರದ್ದಾಗ್ತದೆ ಅಂತ. ಈ ಎಲ್ಲ ವಿಷಯಗಳನ್ನು ಆಲಿಸಿ ನಾವು ಕರ್ನಾಟಕ ರಾಜ್ಯ ಉಚ್ಚ ನ್ಯಾಯಾಲಯದಲ್ಲಿ ಅದಕ್ಕೆ ತಡೆಯಾಜ್ಞೆಯನ್ನು ತಂದಿರ್ತೇವೆ. ಯಾರು ಪ್ರಸಾದ್ ಕುಟ್ಟಪ್ಪನವರು ತಂದಿರ್ತಾರೆ, ಆ ವಿಷಯಗಳು ನೀವು ಆಲಿಸಿರ್ತಾರೆ. ಇಲ್ಲಿ ಬಹು ಮುಖ್ಯವಾದ ಒಂದು ವಿಷಯ ಅಂದರೆ, ಈ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಗ್ರಾಮ ಪಂಚಾಯತ್ ಅಂತ ಹೇಳಿದ್ರೆ ಬಹಳ ಜವಾಬ್ದಾರಿಯುತವಾದ ಒಂದು ಸ್ಥಾನ, ಜವಾಬ್ ಗ್ರಾಮ ಪಂಚಾಯತಿ ಸದಸ್ಯರು ಅಂತ ಹೇಳುವಂಥದ್ದು. ಅಲ್ಲಿ ಈ ಎರಡು ಸಾವಿರದ ಇಪ್ಪತ್ತೊಂದು ಜನವರಿ ಫೆಬ್ರವರಿ ತಿಂಗಳಲ್ಲಿ ಏನು ನಮಗೆ ಇದು ಎಲೆಕ್ಟೆಡ್ ಆಗ್ತೀವಿ, ಡಿಸೆಂಬರ್ನಲ್ಲಿ ಚುನಾವಣೆ ಮುಗಿದು ಫೆಬ್ರವರಿಲಿ ಏನು ಅಧಿಕಾರ ಸ್ವೀಕಾರ ಆದ ನಂತರ ಒಂದು ಸುಂಟಿಕೊಪ್ಪ ವ್ಯಾಪ್ತಿಯಲ್ಲಿ ಒಂದು ಕ್ರಾಂತಿಯನ್ನೇ ಮಾಡಿದ್ದಾರೆ ಅಂತ ಬಹುಶಃ ನನಗೆ ಅನಿಸ್ತದೆ ಪ್ರಸಾದ್ ಕುಟ್ಟಪ್ಪನವರು. ನಾನು ಅಲ್ಲಿ ಸದಸ್ಯನಾಗಿದ್ದೇನೆ. ಇಷ್ಟರ ಮಟ್ಟಿಗೆ ಅವರು ಜನಸೇವೆಯನ್ನು ಮಾಡ್ತಿದ್ದಾರೆ. ಮುಂದಿನ ದಿನಗಳಲ್ಲಿ ಇನ್ನೂ ಇವರು ಮೇಲಕ್ಕೆ ಹೋಗೋದು ಸಹಿಸದಂತಹ ಕೆಲವು ವ್ಯಕ್ತಿತ್ವಗಳು ಈ ರೀತಿಯ ಷಡ್ಯಂತ್ರ ಮಾಡೋದು ಬಹುಶಃ ಈ ಯುವಕರನ್ನು ಮಾತ್ರ ಅಲ್ಲ, ಸಾಮಾಜಿಕ ಸೇವೆಯನ್ನು ಮಾಡುವಂಥವ್ರನ್ನು ಒಂದು ಎದೆಗುಂದಿಸುವಂತೆ ಮಾಡುವಂಥ ಪ್ರಯತ್ನ ಆಗ್ತಾ ಇದೆ.
ಸುದ್ದಿಗೋಷ್ಠಿಯಲ್ಲಿ ಪಂಚಾಯಿತಿ ಸದಸ್ಯ ಆಲಿಕುಟ್ಟಿ ಮತ್ತು ಹರಪಳ್ಳಿ ರವೀಂದ್ರ ಅಭಿಮಾನಿಗಳ ಸಂಘದ ತಾಲೂಕು ಸಂಚಾಲಕ ಹರೀಶ್ ಕುಮಾರ್ ಹಾಜರಿದ್ದರು.